Hi, hello, ನಮಸ್ಕಾರ. ನಾನು ಇವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಇರೋದು ಕೆಂಗೇರಿ. ಸೊ 9 ಗಂಟೆಗೆ ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಬೇಕಾಗಿತ್ತು. ನನ್ನ ಹಸ್ಬೆಂಡು ಬೆಳಗ್ಗೆನೆ ಮಾರ್ನಿಂಗ್ಗೆ ಮೀಟಿಂಗ್ ಎಲ್ಲ ಅಟೆಂಡ್ ಮಾಡಿಕೊಂಡು ಇವಾಗ ಆಲ್ರೆಡಿ 9:42 ಆಗಿದೆ. ರೀಚ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 2 ಅವರ್ಸ್ ಆಗುತ್ತೆ. ಸೊ ಹೋಗ್ತಾ ಇದ್ದೀವಿ. ಆವ್ರೇಜ್ ಟ್ರಾಫಿಕ್ ಇದೆ ಮತ್ತು ಕ್ಲೌಡಿ ವೆದರ್, ಮಳೆ ಏನಷ್ಟು ಬಂದಿಲ್ಲ. ನೋಡೋಣ ಎಷ್ಟೊತ್ತಿಗೆ ರೀಚ್. ಇವಾಗ ನಾನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ತಲುಪಿದ್ದೀನಿ. ಸೊ ನನ್ನ ಫ್ಲೈಟ್ ಇರೋದು ಟರ್ಮಿನಲ್ 1. ಒಳಗೆ ಹೋಗ್ಬಿಟ್ಟು ಚೆಕ್ ಇನ್ನು ಎಲ್ಲ ಡೀಟೇಲ್ಸ್ನ ಹೇಳ್ತೀನಿ ನಾನು ನಿಮಗೆ. ನಾವು ಹೊರಟಿರುವ ಯಾತ್ರೆ ಇಂಡಿಗೋ ಫ್ಲೈಟಲ್ಲಿ ನಮಗೆ ಸುಮಾರು ₹5200 per head charges ಆಯಿತು. ಇದು ಕೇವಲ ಯಾತ್ರೆ ಅಲ್ಲ, ಇದು ಅಜ್ಜಿ ಕನಸು ತೀರಿಸುವ ಪಯಣ. ಈ ಪಯಣದ ದಾರಿಯೇ ಕಾಶಿ. ನಾವಿವತ್ತು ಅಜ್ಜಿ ಕರ್ಕೊಂಡು ಕಾಶಿಗೆ ಹೋಗುತ್ತಿದ್ದೇವೆ. ಸೆಕ್ಯೂರಿಟಿ ಚೆಕ್ ಇನ್ ಎಲ್ಲ ಮುಗ್ದಿದೆ. So I am going way ahead to lounge. First time ಹೋಗ್ತಾ ಇರೋದು ಲಾಂಜಿಗೆ. ಆ್ಯಕ್ಸೆಸ್ ಇದೆಯೋ ಇಲ್ವೋ ನೆನ್ನೆ ಚೆಕ್ ಮಾಡಿದೆ ಆ್ಯಪಲ್ಲಿ. Let me check. ನನಗೆ ಡ್ರೀಮ್ ಫೋಕ್ಸಿಂದ lounge access, free lounge access ಸಿಕ್ಕಿದೆ because of my debit card, international debit card, Visa Platinum HDFCದು. So you can see here, this is the lounge. ನೋಡೋಣ ಏನೇನು ಊಟ ಕೊಡ್ತಾರೆ, ಏನೇನು ಡ್ರಿಂಕ್ಸ್ ಎಲ್ಲ ಎಕ್ಸ್ಟ್ರಾ ಅಂತ ಹೇಳ್ತಾ ಇದ್ರು. So will see, here is the lounge. ಎಷ್ಟೊಂದು ಜನ ರೆಸ್ಟ್ ಮಾಡ್ತಾ ಇದ್ದಾರೆ ಲಾಂಜ್ ಒಳಗಡೆ. ಸೊ ಲಾಂಜ್ ಒಳಗಡೆ access if you have that eligibility and 3 hours before the flight, then only you can just go and have food and any soft drinks. So here is a lounge. Okay. ಇವರೇ ನೋಡಿ 85 ವಯಸ್ಸಿನ ಯುವತಿ, ನಮ್ಮ ಅಜ್ಜಿಯವರು. ಕಾಶಿ ಆಸೆ, ಕಾಶಿನ ನೋಡಬೇಕು ಅಂತ ತುಂಬ ಆಸೆ ಪಟ್ಟಿದ್ರು. ನಾವು ಅದಕ್ಕೋಸ್ಕರ ಇವತ್ತು ಕಾಶಿಯ ಕಡೆಗೆ ಪಯಣ ನಡೆಸುತ್ತಿದ್ದೇವೆ. ನೀವು ನೋಡ್ಬೋದು, 85 ಇಯರ್ಸ್ ಆದರೂ ಪರವಾಗಿಲ್ಲ, ಅಥವಾ ಎನಿ ಅಬೌವ್ 60 ಏಜ್, 60 ಇಯರ್ಸ್ ಅಬೌವ್ಗೆ ವೀಲ್ ಚೇರ್ ಪ್ರೊವೈಡ್ ಮಾಡ್ತಾರೆ from the gate till the flight ಅನ್ನೋ ಥರ. ಎಲ್ಲ ಕಡೆನೂ ವೀಲ್ ಚೇರ್ ಫೆಸಿಲಿಟೀಸ್ ಇರುತ್ತೆ ನಿಮಗೆ. ನೀವು ನೋಡ್ಬೋದು, ಇಲ್ಲಿ ನಮ್ಮ ಅಜ್ಜಿನ ಎಲ್ಲ ಕಡೆನೂ ವೀಲ್ ಚೇರಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. Because ನಮ್ಮ ಅಜ್ಜಿಗೆ ತುಂಬ ದೂರ ನಡೆಯೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ. ಸೊ ಯಾರೇ ವಯಸ್ಸಾಗಿರೋರು ಇರಲಿ, ನೀವು ಕಾಶಿಯನ್ನು ನೋಡಬೇಕು ಅಂತಂದರೆ ಏನೂ ತೊಂದರೆ ಆಗಲ್ಲ, ಆರಾಮಾಗಿ ಬಂದು ನೋಡಿಕೊಂಡು ಹೋಗ್ಬೋದು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ Varanasi ಗೆ ಬಂದು ಇಳ್ದಿದ್ದೀವಿ. ಇವಾಗ ನಾವು ನಮ್ಮ ಹೋಟೆಲ್ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ.
Welcome to ಮೋಕ್ಷದ ನಗರ ಕಾಶಿಗೆ. ನಾವು ಇವಾಗ ರೂಮ್ ತಲುಪಿದ್ದೇವೆ. ಮತ್ತು ಅರೌಂಡ್ 1 ಕಿಲೋಮೀಟರ್ ನಿಯರ್ ಟೆಂಪಲಲ್ಲೇ ನಾವು ರೂಮ್ನ ಮಾಡ್ಕೊಂಡಿದ್ದೀವಿ, because ಅಜ್ಜಿಗೆ ಈಸಿ ಆಗುತ್ತೆ ಅಂತ. ಸೊ ಇಲ್ಲಿ ಆಚೆಗಡೆ ಎಲ್ಲ ನಿಮಗೆ ಪ್ರೈವೇಟ್ ವೀಲ್ ಚೇರ್ ಸಿಗುತ್ತೆ ಟಿಲ್ ಟೆಂಪಲ್. ಮತ್ತು ಟೆಂಪಲ್ ಒಳಗಡೆ ನಿಮಗೆ ಗೌರ್ಮೆಂಟ್ ಪ್ರೊವೈಡ್ ಮಾಡ್ತಾರೆ ವೀಲ್ ಚೇರ್ಗಳನ್ನ, especially for old age people. ಮತ್ತು ನಾವು ಇವಾಗ ಸುಮಾರು 80 ಘಾಟ್ಸ್ಗಳಿದ್ದಾವೆ ಕಾಶಿಲಿ. ಅದರಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ಸಂಜೆ ಹೊತ್ತು ಗಂಗಾ ಆರತಿ ನಡೆಯುತ್ತೆ. ನಮಗೆ ನೀರು ತುಂಬ ಇರೋದ್ರಿಂದ ನದಿಯಲ್ಲಿ ನಮಗೆ ಸಂಜೆ ಗಂಗಾ ಆರತಿ ಸಿಗಲಿಲ್ಲ. ಸೊ ಅದಕ್ಕೆ ನಾವು ಬೆಳಗ್ಗೆ ಹಸಿ ಘಾಟ್ ಅಂತ ಇದೆ, ಸೊ ಅಲ್ಲಿ ಬೆಳಗಿನ ಜಾವ ಸುಮಾರು 5:30ಗೆ ಸ್ಟಾರ್ಟ್ ಆಗುತ್ತೆ ಗಂಗಾ ಆರತಿ. ಅದನ್ನು ನೋಡೋದಕ್ಕೆ ನಾವು ಹೋಗಿದ್ವಿ. ಅದರ ನಂತರ ನಾವು KashiVishwanath ಟೆಂಪಲ್ಗೆ ಹೋದ್ವಿ. ಇವಾಗ ನಾವು KashiVishwanath ಟೆಂಪಲ್ಗೆ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇದು 12 Jyotrilinga ದಲ್ಲಿ ಇದು ಒಂದಾಗಿರುತ್ತೆ. ಮತ್ತು ನಮಗೆ ಇಲ್ಲಿ ಪ್ರೈವೇಟ್ ವೀಲ್ ಚೇರಲ್ಲಿ ದೇವಸ್ಥಾನದವರೆಗೂ ಕರ್ಕೊಂಡೋಗಿ, ದೇವಸ್ಥಾನದ ಒಳಗಡೆ ಫೋಟೋಸ್ ಎಲ್ಲ ಅಲೋ ಇರಲ್ಲ. ಮತ್ತು ನಮಗೆ ಗೌರ್ಮೆಂಟ್ ವೀಲ್ ಚೇರ್ ಪ್ರೊವೈಡ್ ಮಾಡಿದ್ರು ಅಜ್ಜಿಗೆ ಮತ್ತು ಇನ್ನೊಬ್ಬರು ಜೊತೇಲಿ ಹೋಗ್ಬೋದು. ಮತ್ತು ಇನ್ನು ಮಿಕ್ಕಿದ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಸುಗಮ ದರ್ಶನ ಟಿಕೆಟ್ ತೊಗೊಂಡಿದ್ವಿ ಪ್ರೀವಿಯಸ್ ಡೇ. ಅದು ಕಾಶಿ ವೆಬ್ಸೈಟಲ್ಲಿ ಸಿಗುತ್ತೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದು 300 ರೂಪಾಯಿ ಆಗಿರುತ್ತೆ. ಇದೆಲ್ಲ ದರ್ಶನ ನಾವು ಮುಗಿಸ್ಕೊಂಡು ನೆಕ್ಸ್ಟು ವಿಶಾಲಾಕ್ಷಮ್ಮ ದೇವಿ, ಇದು ಪಾರ್ವತಿ ಟೆಂಪಲ್ಲು ಕಾಶಿಯಲ್ಲಿದೆ, ಅಲ್ಲಿಗೂ ಹೋಗಿ ಬಂದ್ವಿ. ನಾವಿವಾಗ ಕಾಶಿಯಿಂದ ಆಯೋಧ್ಯೆಗೆ ಬೈ ರೋಡ್ ಹೋಗ್ತಾ ಇದ್ದೀವಿ. ಕ್ಯಾಬಲ್ಲಿ ಸುಮಾರು 5000 ರುಪೀಸ್ ಖರ್ಚಾಗುತ್ತೆ, 7 ಸೀಟರ್ಸ್ ಗಾಡಿ. ನೆಕ್ಸ್ಟು ನಾವು ಕ್ಯಾಬಿಂದ ಎಲೆಕ್ಟ್ರಿಕ್ ಗಾಡೀಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಪ್ರೈವೇಟ್ ವೀಲ್ ಚೇರು, ಪ್ರೈವೇಟ್ ವೀಲ್ ಚೇರಿಂದ ಗೌರ್ಮೆಂಟ್ ವೀಲ್ ಚೇರ್ 150 ರುಪೀಸ್ charges ಮಾಡ್ತಾರೆ. ID proof submit ಮಾಡಿದ್ರೆ ಅವರೇ ಹೋಗಿ ದರ್ಶನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ನೀವಿಲ್ಲಿ ನೋಡ್ಬೋದು, ಶ್ರೀ ರಾಮ ಜನ್ಮಭೂಮಿಯಾದ ರಾಮ ಮಂದಿರ್ಗೆ ಹೋಗಿದ್ದೀವಿ.
ನಾವು ನಿನ್ನೆ ನೈಟ್ ಇಲ್ಲೇ Ayodhya ದಲ್ಲಿ ಸ್ಟೇ ಮಾಡಿ ಇವಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಓವರಾಲ್ ಬಡ್ಜೆಟ್ ಅಂತಂದರೆ to and fro flight around 5 to 6K ಆಗುತ್ತೆ. ಸೊ ಟೋಟಲ್ 10,000 to 12,000 ಒಳಗಡೆ ಆಗುತ್ತೆ. ಇನ್ನು ಮುಂಚೆ ಬುಕ್ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ಕಡಿಮೆ ಬೀಳುತ್ತೆ. ಮತ್ತು ಹೋಟೆಲ್ಸ್ ಎಲ್ಲ ಅರೌಂಡ್ 1,000ಗೆಲ್ಲ ಚೆನ್ನಾಗಿರೋ ಹೋಟೆಲ್ಸು ಕಾಶಿ ಮತ್ತು Ayodhya ದಲ್ಲಿ ಸಿಗುತ್ತೆ. ಸೊ 4 to 5 members ಎಲ್ಲ ಹೋದರೆ ಅಂದರೆ ನಿಮಗೆ ಚೆನ್ನಾಗಿ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಹೋಗಿ ಬರ್ಬೋದು. So around 12,000 to 13,000 per head ನಿಮಗೆ ಖರ್ಚಾಗುತ್ತೆ. So thank you. Shubha Sanchari YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ಎಲ್ಲಿ ನಾನು ಸಂಚಾರ ಮಾಡಬೇಕು ಅಂತ ಕಮೆಂಟ್ ಮಾಡಿ.